ಅನೇಕ ಜ್ಯೋತಿರ್ಲಿಂಗಗಳ ಮಹಿಮೆಯಲ್ಲಿ ಒಂದೊಂದು ಜ್ಯೋತಿರ್ಲಿಂಗ ದೇವಾಲಯಕ್ಕೂ ಒಂದೊಂದು ಪೌರಾಣಿಕ ಕಥೆ ಇದೆ, ಒಂದೊಂದು ಐತಿಹಾಸಿಕ ನಂಟಿದೆ. ಈ ದೇವಾಲಯಕ್ಕೂ ಕೂಡ ಒಂದು ಪೌರಾಣಿಕ ಕಥೆಯು ಹೆಣೆದುಕೊಂಡಿದೆ. ನಾಗೇಶ್ವರ ಜ್ಯೋತಿರ್ಲಿಂಗದ ಕುರಿತಾಗಿ ಶಿವಪುರಾಣದಲ್ಲಿ ಒಂದು ನಿರೂಪಣೆ ಇದೆ. ಶಿವಪುರಾಣದ ಪ್ರಕಾರ ತನ್ನ ಪ್ರಿಯ ಭಕ್ತನನ್ನ ರಾಕ್ಷಸರಿಂದ ರಕ್ಷಿಸಲೆಂದೇ ಶಿವನು ಇಲ್ಲಿ ಸ್ವಯಂ ನೆಲೆ ನಿಂತನು ಎಂಬ ಉಲ್ಲೇಖಗಳು ನಮಗೆ ಕಾಣಸಿಗುತ್ತವೆ. ಹಿಂದೊಂದು ಕಾಲದಲ್ಲಿ ದಾರುಕಾ ಎಂಬ ರಾಕ್ಷಸಿಯು ಮಹಾದೇವಿ ಪಾರ್ವತಿಯ ವರವಿದೆ ಅನ್ನೋ ಅಹಂಕಾರದಿಂದ ಭೂಮಿಯಲ್ಲಿ ತನ್ನ ಉಪಟಳವನ್ನ ಹೆಚ್ಚಿಸಿಕೊಂಡಿದ್ದಳು. ಅವಳೊಂದಿಗೆ ದಾರುಕ್ ಅನ್ನೋ ಅತ್ಯಂತ ಬಲವಾನ್ ರಾಕ್ಷಸನಿದ್ದ. ಅದು ಮಾತ್ರವಲ್ಲ, ಅವನು ಆಕೆಯ ಪತಿಯೂ ಕೂಡ ಆಗಿದ್ದವನು. ಇಬ್ಬರು ತಮ್ಮ ರಾಕ್ಷಸ ಕುಲದೊಂದಿಗೆ ಸೇರಿ ತಮ್ಮ ಪ್ರದೇಶದ ಸತ್ಪುರುಷರನ್ನ ಹತ್ಯೆ ಮಾಡುತ್ತಿದ್ದರು. ಅದು ಮಾತ್ರವಲ್ಲ, ಸಾಧು ಸನ್ಯಾಸಿಗಳ ಯಜ್ಞ ಹವನ ಯಾಗಗಳಿಗೆ ಅಡ್ಡಿಯುಂಟು ಮಾಡಿ ಅವರನ್ನು ಕೂಡ ಹಿಂಸಿಸ್ತಾ ಇದ್ರು. ಧರ್ಮದ ನಾಶಕ್ಕೆ ದೊಡ್ಡ ಶ್ರೀಕಾರ ಹಾಕಿ ಕುಳಿತಿದ್ದರು ರಾಕ್ಷಸ ದಂಪತಿ. ಪಶ್ಚಿಮ ಸಮುದ್ರದ ತಟದ ಬಳಿ ಒಂದು ದಟ್ಟವಾದ ಸಂಪತ್ಭರಿತ ಕಾಡು ಇತ್ತು. ಸುಮಾರು 192 ಕಿಲೋಮೀಟರ್ ವಿಸ್ತಾರವುಳ್ಳ ವನದಲ್ಲಿ ಈ ರಾಕ್ಷಸ ದಂಪತಿ ತಮ್ಮ ಕುಲದೊಂದಿಗೆ ಇದ್ದರು. ರಾಕ್ಷಸಿ ದಾರುಕ ಎಲ್ಲಿಯೇ ಹೋದರೂ ಆಕೆಯೊಂದಿಗೆ ಇಡೀ ಕಾಡು ಕೂಡ ತೆರಳುತ್ತಾ ಇತ್ತು. ಈ ಬಗೆಯ ಒಂದು ವರದಾನವನ್ನ ದಾರುಕಾ ಮಾತೆ ಪಾರ್ವತಿಯಿಂದ ಪಡೆದಿದ್ದಳು. ಹೀಗಾಗಿ ಇಡೀ ಕಾಡಲ್ಲಿ ತನ್ನದೇ ರಾಜ್ಯಭಾರ ಶುರುವಿಟ್ಟಿದ್ದರು. ದಾರುಕ ಮತ್ತು ಆಕೆಯ ಪತಿ ದಾರುಕ್ ಎಲ್ಲರನ್ನೂ ಭಯಭೀತದಲ್ಲಿಡುವುದು, ಯಜ್ಞ ಯಾಗಾದಿಗಳು ಕಂಟಕವಾಗಿ ನಿಲ್ಲುವುದು ಇದೇ ನಿತ್ಯದ ಕೆಲಸವಾಗಿತ್ತು ದಾರುಕ ಮತ್ತು ದಾರುಕ್ನರದ್ದು. ಅವರಿಂದ ಪೀಡಿತರಾದ ಪ್ರಜೆಗಳು ಮಹರ್ಷಿ ಔರ್ ಅವರಲ್ಲಿ ಶರಣುಗೆ ಹೋದರು. ತಮ್ಮನ್ನ ಈ ರಾಕ್ಷಸ ಕುಲದಿಂದ ಹೇಗಾದರೂ ಮಾಡಿ ರಕ್ಷಿಸಿ ಎಂದು ಬೇಡಿಕೊಂಡರು. ಶರಣು ಬಂದ ಜನರಿಗೆ ಅಭಯ ನೀಡಿದ ಮಹರ್ಷಿ ದಾರುಕ ಹಾಗೂ ಆಕೆಯ ಪತಿಗೆ ಶಾಪ ನೀಡುತ್ತಾರೆ. ಒಂದು ವೇಳೆ ಭೂಮಿಯ ಮೇಲೆ ಸತ್ಪುರುಷರ ಹಾಗೂ ಪ್ರಾಣಿ ಪಕ್ಷಿಗಳಿಗೆ ಈ ದಂಪತಿಯಿಂದ ಹಾನಿಯಾಗಿದ್ದೇ ಆದಲ್ಲಿ ಅವರು ಪ್ರಾಣ ಹೋಗುವುದು ನಿಶ್ಚಿತ ಅಂತ ಋಷಿ ಔರ್ ಶಾಪ ನೀಡುತ್ತಾರೆ. ಮಹರ್ಷಿಗಳ ಶಾಪ ನೀಡಿದ್ದೇ ತಡ, ರಾಕ್ಷಸ ಕುಲದ ಮೇಲೆ ದೇವಾನುದೇವತೆಗಳು ಆಕ್ರಮಣ ಮಾಡಿ ಅವರ ಸಂಹಾರ ಮಾಡಲು ಸಜ್ಜಾಗುತ್ತಾರೆ. ಇದರಿಂದ ವಿಚಲಿತಗೊಂಡ ರಾಕ್ಷಸ ಪಡೆ, ಒಂದು ವೇಳೆ ನಾವು ಇವರನ್ನ ಭೂಮಿಯ ಮೇಲೆ ಹತ್ಯೆ ಮಾಡಿದ್ದೇ ಆದಲ್ಲಿ ಮಹರ್ಷಿಯ ಶಾಪದ ಅನ್ವಯ ನಮ್ಮದೇ ಪ್ರಾಣಕ್ಕೆ ಕಂಟಕ ಬರುವುದು ನಿಶ್ಚಿತ. ಒಂದು ವೇಳೆ ಅವರ ಮೇಲೆ ಮರಳಿ ಆಕ್ರಮಣ ಮಾಡದೇ ಇದ್ದರೆ ಅವರ ಕತ್ತಿಗೆ ಸಿಕ್ಕಿ ಸಾಯುವುದು ಕೂಡ ನಿಶ್ಚಿತ. ಇದಕ್ಕೆ ನಾವು ಬೇರೆ ಉಪಾಯ ಹುಡುಕಲೇಬೇಕು ಎಂದು ರಾಕ್ಷಸರು ಚಿಂತಿಸಲು ತೊಡಗುತ್ತಾರೆ. ಇದೇ ಸಮಯದಲ್ಲಿ ದಾರುಕ್ನ ಸಹಾಯಕ್ಕೆ ಬಂದ ಆತನ ಪತ್ನಿ ದಾರುಕ, ನೀನೇನು ಚಿಂತಿಸಬೇಡ, ದೇವಿ ಪಾರ್ವತಿಯ ವರದಾನದಂತೆ ನಾನು ಈ ವನವನ್ನ ಬೇರೆಡೆಗೆ ತೆಗೆದುಕೊಂಡು ಹೋಗುತ್ತೇನೆ, ಅಲ್ಲಿ ನಮಗೆ ಯಾವುದೇ ಅಪಾಯವಿರೋದಿಲ್ಲ ಅಂತ ಹೇಳ್ತಾಳೆ. ಹೀಗೆ ಹೇಳಿದ ದಾರುಕ ತಾನು ಸಮುದ್ರದ ಮಧ್ಯಕ್ಕೆ ತೆರಳುತ್ತಾಳೆ. ದೇವಿಯ ವರದಾನದಂತೆ ಕಾಡು ಕೂಡ ಆಕೆಯನ್ನೇ ಹಿಂಬಾಲಿಸಿ ಸಮುದ್ರದಲ್ಲಿ ನೆಲೆ ನಿಲ್ಲುತ್ತದೆ. ಒಂದು ಬಾರಿ ಜನರನ್ನ ಹೊತ್ತುಕೊಂಡ ಹಲವು ದೋಣಿಗಳು ಆ ಕಾಡನ್ನ ತಲುಪುತ್ತವೆ. ಹಡಗಿನಲ್ಲಿರೋ ಎಲ್ಲರನ್ನೂ ರಾಕ್ಷಸಿ ಪಡೆ ಬಂಧಿಸುತ್ತದೆ. ಅವರನ್ನ ಬೇಡಿಯಿಂದ ಬಂಧಿಸಿ ಕಾರಾಗೃಹದಲ್ಲಿ ಕೂಡಿ ಹಾಕುತ್ತಾರೆ. ಬಂಧಿತ ಜನರ ಸರ್ದಾರನಾಗಿದ್ದವನು ಇದೇ ಸುಪ್ರಿಯಾ.
ಮಹಾ ಶಿವಭಕ್ತ. ನಿತ್ಯ ಶಿವನ ಪೂಜೆಯಾಗದೆ ಒಂದೇ ಒಂದು ತೊಟ್ಟು ನೀರನ್ನು ಕೂಡ ಸುಪ್ರಿಯ ಮುಟ್ತಾ ಇರಲಿಲ್ಲ. ಕೇವಲ ತಾನು ಮಾತ್ರವಲ್ಲ, ತನ್ನ ಸಹಚರರಿಗೂ ಕೂಡ ಪೂಜೆ ನಿಷ್ಠೆಯ ಬಗ್ಗೆ ಸದಾ ಬೋಧನೆ ಮಾಡುತ್ತಿದ್ದ. ಹೀಗಾಗಿ ಬಂಧನದಲ್ಲಿದ್ದರೂ ಕೂಡ ಅವನು ಶಿವಪೂಜೆಯನ್ನ ಬಿಡಲಿಲ್ಲ. ಇದಿಷ್ಟು ದಾರುಕನ ಕಿವಿಗೆ ಬಿದ್ದಿದ್ದೆ ತಡ, ಇಲ್ಲಿರುವವರೆಗೂ ನೀನು ಶಿವನಾಮ ಸ್ಮರಣೆಯನ್ನ ಮಾಡುವಂತಿಲ್ಲ ಎಂದು ಅಬ್ಬರಿಸಿದ. ಇದರಿಂದ ಮತ್ತಷ್ಟು ಬೆದರಿದ್ದ ಸುಪ್ರಿಯನು ಮತ್ತೆ ಎಡೆಬಿಡದೆ ಶಿವನ ನಾಮಸ್ಮರಣೆಯನ್ನ ಮಾಡತೊಡಗಿದ. ನೀನೇ ನಮ್ಮ ಈ ಕಷ್ಟವನ್ನ ಬಗೆಹರಿಸಬೇಕು ಪ್ರಭು ಎಂದು ಪರಿಪರಿಯಾಗಿ ಬೇಡಿಕೊಳ್ಳಲು ಆರಂಭಿಸಿದ. ಸುಪ್ರಿಯನ ನಾಮಸ್ಮರಣೆಯಿಂದ ಪ್ರಕಟಗೊಂಡ ಪರಶಿವನು ತನ್ನ ಪಾಶುಪಾತಾಸ್ತ್ರದಿಂದ ಅಲ್ಲಿದ್ದ ರಾಕ್ಷಸರನ್ನ ಸಂಹಾರ ಮಾಡಿದ. ಪ್ರಧಾನ ಸೈನಿಕರು ಸೇರಿದಂತೆ ನೂರಾರು ರಾಕ್ಷಸರು ಅಲ್ಲಿಯೇ ಜೀವ ಬಿಟ್ಟರು. ಈ ಮೂಲಕ ತನ್ನ ಭಕ್ತ ಸುಪ್ರಿಯ ರಕ್ಷಣೆ ಮಾಡಿದ ಮಹಾದೇವ. ಇದಾದ ಬಳಿಕ ರಾಕ್ಷಸರಿಗೆ ನೆಲೆ ಇಲ್ಲದಂತಾಯಿತು. ಕೂಡಲೇ ರಾಕ್ಷಸಿ ದಾರುಕ ಪಾರ್ವತಿಯನ್ನ ಕುರಿತು ಘೋರ ತಪಸ್ಸು ಮಾಡತೊಡಗಿದಳು. ನಿರಂತರ ತಪಸ್ಸಿಗೆ ಪ್ರಸನ್ನಳಾದ ಸರ್ವಮಂಗಳೆ ಬಯಸಿದ ವರವನ್ನ ಕೇಳುವಂತೆ ಆಕೆಗೆ ಆಗ್ರಹಿಸುತ್ತಾಳೆ. ಪಾರ್ವತಿಯ ಮಾತಿಗೆ ಸಂತಸಗೊಂಡ ದಾರುಕ, ನನ್ನ ವಂಶವನ್ನ ಹೇಗಾದರೂ ಮಾಡಿ ರಕ್ಷಿಸು ತಾಯಿ ಎಂದು ಬೇಡಿಕೊಳ್ಳುತ್ತಾಳೆ. ಸತ್ಯವಾಗಿಯೂ ನಿನ್ನ ಕುಲದ ರಕ್ಷಣೆಯನ್ನು ನಾನು ಮಾಡುತ್ತೇನೆ ಎಂದು ಹೇಳಿ ದೇವಿ ಪಾರ್ವತಿ ಮಾಯವಾಗುತ್ತಾಳೆ. ನಂತರ ದೇವಿ ಪಾರ್ವತಿ ಭಗವಾನ್ ಶಿವನೊಂದಿಗೆ ಮಾತನಾಡುತ್ತಾ, ಸ್ವಾಮಿ, ಇಡೀ ಸೃಷ್ಟಿಯೇ ನಿಮ್ಮ ಆಶ್ರಯದಲ್ಲಿದೆ, ಅದರಲ್ಲಿ ನಾನು ಕೂಡ ಒಬ್ಬಳು. ಸದ್ಯ ರಾಕ್ಷಸ ಕುಲದಲ್ಲಿಯೇ ಅತ್ಯಂತ ಬಲಿಷ್ಠಳಾಗಿರೋ ದಾರುಕ ಅವಳೇ ರಾಕ್ಷಸರ ರಾಜ್ಯದಲ್ಲಿ ಅಧಿಕಾರ ನಡೆಸಲಿ. ರಾಕ್ಷಸ ಪತ್ನಿಯರು ಜನ್ಮ ನೀಡೋ ಮಕ್ಕಳ ಸಮೇತ ಈ ವನದಲ್ಲಿ ವಾಸ ಮಾಡಲಿ, ಇದು ನನ್ನ ಆಶಯ ಎಂದು ಹೇಳುತ್ತಾಳೆ. ಇದಕ್ಕೆ ನಸುನಕ ಪರಮಾತ್ಮನು, ಹೇ ಪ್ರಿಯೆ, ನೀನು ಹೀಗೆ ಹೇಳೋದಾದ್ರೆ ನನ್ನ ಮಾತು ಕೇಳು. ನಾನು ಭಕ್ತರನ್ನ ಕಾಪಾಡಲು ಪ್ರಸನ್ನಪೂರ್ವಕನಾಗಿ ಇದೇ ಕಾಡಿನಲ್ಲಿ ನೆಲೆ ನಿಲ್ಲುತ್ತೇನೆ. ಯಾವ ಪುರುಷ ಇಲ್ಲಿ ವರ್ಣಧರ್ಮ ಪಾಲನೆ ಮಾಡುತ್ತಾನೋ, ಪ್ರೇಮಪೂರ್ವಕವಾಗಿ ನನ್ನ ದರ್ಶನ ಪಡೆಯುತ್ತಾನೋ ಅವನೇ ಚಕ್ರವರ್ತಿ ರಾಜನಾಗುತ್ತಾನೆ. ಮುಂದೆ ಮಹಾಸೇನನ ಪುತ್ರ ವೀರಸೇನಾನಿನೇ ರಾಜರುಗಳ ರಾಜನಾಗಿ ಮೆರೆಯುತ್ತಾನೆ. ಅವನು ತನ್ನ ಅಪರಿಮಿತ ಭಕ್ತನಾಗಿಯೂ ಪರಾಕ್ರಮಿಯಾಗಿಯೂ ಖ್ಯಾತಿ ಪಡೆಯುತ್ತಾನೆ. ಅದು ಮಾತ್ರವಲ್ಲ, ಇಲ್ಲಿ ಬಂದು ನನ್ನ ದರ್ಶನವನ್ನ ಪಡೆಯುತ್ತಾನೆ. ನನ್ನ ದರ್ಶನ ಪಡೀತಾ ಇದ್ದಂತೆ ಅವನು ಚಕ್ರವರ್ತಿ ಸಾಮ್ರಾಟ್ನಾಗಿ ಮೆರೆಯುತ್ತಾನೆ ಎಂದು ಹೇಳಿ ಇದೇ ವನದಲ್ಲಿ ಬಂದು ಶಿವನು ನೆಲೆ ನಿಲ್ಲುತ್ತಾನೆ. ಅಂದಿನಿಂದ ನಾಗೇಶ್ವರ ಜ್ಯೋತಿರ್ಲಿಂಗ ಎಂಬ ಹೆಸರಿನಿಂದ ಭಕ್ತರನ್ನ ತನ್ನತ್ತ ಸೆಳೆಯುತ್ತಲೇ ಇದ್ದಾನೆ. ಅಂದಾಗೆ ಈ ಕತೆ ಕೇಳಿ ನಿಮ್ಗೇನನ್ಸ್ತು? ನಾಗೇಶ್ವರ ಜ್ಯೋತಿರ್ಲಿಂಗಕ್ಕೆ ನೀವು ಕೂಡ ಭೇಟಿ ಕೊಟ್ಟಿದ್ದ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.